ಈ ಸಂದರ್ಭಗಳಲ್ಲಿ ಎಷ್ಟೋ ದಿನಗಳಿಂದ ಬರೀ ಸಮಸ್ಯೆಗಳು, ಗೊಂದಲಗಳಲ್ಲಿ ನೋಡ್ತಿದ್ದಂತಹ Vrushchika ರಾಶಿಯವರು ಈಗ ಹಣಕಾಸಿನ ಹೂಡಿಕೆಯನ್ನು ಎಷ್ಟೋ ದಿನಗಳಿಂದ ಮಾಡಬೇಕಾದಂಥ ಕೆಲಸ ಕಾರ್ಯಗಳು ನಿಂತೋದಂತಹ ಕೆಲಸ ಕಾರ್ಯಗಳನ್ನು ಆರಂಭವನ್ನು ಮಾಡಲಿಕ್ಕೆ ಬಳಸ್ಕೊಂಡಾಗ ನಿಮಗೆ ಎಷ್ಟು ವರ್ಷಗಳಿಂದ ನೀವು ಕಟ್ಟಂತಹ ಕಷ್ಟ, ಎಷ್ಟೋ ವರ್ಷಗಳಿಂದ ಅನುಭವಿಸಿದಂಥ ಸಮಸ್ಯೆ ಈ ತಿಂಗಳಿಂದ ಅಂದರೆ November ಕಾರ್ತಿಕ ಮಾಸದಿಂದ ನಿಮಗೆ ಬಹಳ ಬದಲಾವಣೆಗಳನ್ನು ಕಾಣುವಂತಹ ಯೋಗ ಫಲ Vrushchika Rashi. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ನೋಡಿ, ಅಕ್ಟೋಬರ್ ತಿಂಗಳು Vrushchika ರಾಶಿಯವರೆಗೆ ಒಂದು ರೀತಿಯಾದಂತಹ ಗೊಂದಲಮಯವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಿತ್ತು. ಕುಜ ಮತ್ತು ಬುಧಗ್ರಹ ಎರಡೂ ಸಹ ಶತ್ರುಗ್ರಹಗಳಾದಂತಹ ಎರಡು ಗ್ರಹಗಳೂ ಸಹ Vrushchika ರಾಶಿಯಲ್ಲಿ ಪ್ರವೇಶವನ್ನು ಮಾಡಿದ್ದು, ಅಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ವಿವಾಹಾದಿ ಉತ್ತಮವಾದಂಥ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು, ಹಣಕಾಸಿನ ವಿಚಾರದಲ್ಲಿ ಅತ್ಯಂತ ಗೊಂದಲಗಳು, ಕೋರ್ಟು ಕಚೇರಿಗಳಲ್ಲಿ ಅತ್ಯಂತ ನಷ್ಟದ ವಾತಾವರಣಗಳು, ಕೆಲಸ ಮಾಡುವಂತಹ ಜಾಗದಲ್ಲಿ ಸಹಿಸಲಾಗದಂಥ ವ್ಯಕ್ತಿಗಳಿಂದ ನಾನಾ ರೀತಿ ಕಿರುಕುಳಗಳು, ಇವೆಲ್ಲವನ್ನು ಕಂಡಂತಹ Vrushchika ರಾಶಿಗೆ ಈಗ ಗುರುವಿನ ಯೋಗ ಫಲವೂ ಬಂದಿರುವಂತಹ Vrushchika ರಾಶಿಯವರಿಗೆ ಜನ್ಮರಾಶಿಗೆ Shukra ನ ಪ್ರವೇಶದಿಂದ ಒಂದು ರೀತಿಯಾದಂತಹ ಒಂದು ಅದೃಷ್ಟದ ದಿನಗಳು ಆರಂಭವಾಯಿತು. ಈಗ ಅಲ್ಲಿ ಕುಜಗ್ರಹ, ಸ್ವಕ್ಷೇತ್ರಾಧಿಪತಿಯಾದಂಥ ಕುಜಗ್ರಹನಿದ್ದು ಅದೇ ಜನ್ಮರಾಶಿಗೆ Shukra ನ ಪ್ರವೇಶದಿಂದ ಅತ್ಯಂತ ಅತ್ಯಂತ ಯೋಗ ಫಲವನ್ನು ನೋಡುವಂತಹ ರಾಶಿ Vrushchika Rashi. Vrushchika ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ಗೊಂದಲಗಳು, ಒಂದಲ್ಲ ಒಂದು ಅಡೆತಡೆಗಳು ಯಾವಾಗಲೂ ಸಹ ಕಾಡ್ತಿರುವಂತಹ ದಿನಗಳನ್ನೇ ಕಂಡಂತಹ Vrushchika Rashi ಈಗ ಒಂದು ರೀತಿಯ ನಿರಾಳತೆಯನ್ನ, ಒಂದು ರೀತಿಯ ದೊಡ್ಡ ಮಟ್ಟದ ಅನುಕೂಲತೆಗಳನ್ನು ನೋಡುವಂತಹ ಸುಯೋಗ ಈಗ ಆರಂಭವಾಗಿದೆ. ಆದರೂ ಒಮ್ಮೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಪಂಚಮದಲ್ಲಿರುವಂತಹ ಶನಿಗ್ರಹನೇನು ಬದಲಾವಣೆಯನ್ನಾಗಿಲ್ಲ. ಪಂಚಮದಲ್ಲಿರುವಂತಹ ಶನಿಗ್ರಹ ಆಗಾಗಲೇ ಕೋಪದ ವಾತಾವರಣಗಳನ್ನು, ಒಂದು ರೀತಿಯಾದಂಥ ಮಾಡುವ ಕೆಲಸದಲ್ಲಿ ಸ್ವಲ್ಪ ಸೋಂಬೇರಿತನವನ್ನು ತಂದುಕೊಡುವಂತಹ ವಾತಾವರಣಗಳನ್ನು ಶನಿಯನ್ನು ತಂದುಕೊಟ್ಟರೂ ಸಹ ನಿಮಗೆ Shukra ನ ಯೋಗ ಫಲ, ಸ್ವಕ್ಷೇತ್ರಾಧಿಪತಿಯ ಕುಜನ ಯೋಗ ಫಲ ಇವೆರಡೂ ಸಹ ನಿಮಗೆ ಸೇರಿಕೊಂಡಾಗ ಆರೋಗ್ಯ ಅಭಿವೃದ್ಧಿಯಾಗುವಂಥದ್ದು, ಎಷ್ಟೋ ದಿನಗಳಿಂದ ಹಾಸಿಗೆ ಹಿಡಿದಂಥ ವ್ಯಕ್ತಿಗಳು ಸಹ ಚೇತರಿಕೆಯಾಗುವಂತಹ ವಾತಾವರಣಗಳು, ಯಾವಾಗ ಸಹ ಊಹಾಪೋಹಗಳಿಂದ ಕೂಡಿದಂತಹ ವಾತಾವರಣಗಳು, ಕಿರಿಕಿರಿಯಾಗುವಂಥ ಮನಸ್ಥಿತಿಯಲ್ಲಿದ್ದಂತಹ ವಾತಾವರಣಗಳು, ಶತ್ರುಬಾಧೆಯಿಂದ ಕೂಡಿದಂತಹ ವಾತಾವರಣಗಳೆಲ್ಲವೂ ಸಹ ಬದಲಾವಣೆಗಳಾಗುವಂಥ ಯೋಗ ಫಲ Vrushchika ರಾಶಿಗೆ Shukra ನ ಯೋಗ ಫಲದಿಂದ ಬರುತ್ತೆ.
ಜೊತೆಯಲ್ಲಿ ಈ ರಾಶಿಯವರಿಗೆ ಈ ಸಂದರ್ಭಗಳಲ್ಲಿ ಎಷ್ಟೋ ದಿನಗಳಿಂದ ಬರೀ ಸಮಸ್ಯೆಗಳು, ಗೊಂದಲಗಳಲ್ಲಿ ನೋಡ್ತಿದ್ದಂತಹ Vrushchika ರಾಶಿಯವರು ಈಗ ಹಣಕಾಸಿನ ಹೂಡಿಕೆಯನ್ನು, ಹಣಕಾಸಿನ ಲೇವಾದೇವಿ ವ್ಯವಹಾರಗಳನ್ನು, ನಿಮ್ಮ ಉತ್ತಮವಾದಂತಹ ಎಷ್ಟೋ ದಿನಗಳಿಂದ ಮಾಡಬೇಕಾದಂಥ ಕೆಲಸ ಕಾರ್ಯಗಳು, ನಿಂತೋದಂತಹ ಕೆಲಸ ಕಾರ್ಯಗಳನ್ನು ಆರಂಭವನ್ನು ಮಾಡಲಿಕ್ಕೆ ಈ Shukra ನ ಯೋಗ ಫಲ ನಿಮಗೆ ಉತ್ತಮವಾದಂತಹ ದಿನವನ್ನು, ಉತ್ತಮವಾದಂತಹ ಸಮಯವನ್ನು ನಿಮಗೆ ಕೊಟ್ಟಿದೆ. ಈಗ ಇದನ್ನು ನೀವು ಬಳಸ್ಕೊಂಡಾಗ ನಿಮಗೆ ಎಷ್ಟು ವರ್ಷಗಳಿಂದ ನೀವು ಕಟ್ಟಂತಹ ಕಷ್ಟ, ಎಷ್ಟೋ ವರ್ಷಗಳಿಂದ ಅನುಭವಿಸಿದಂಥ ಸಮಸ್ಯೆ ಈ ತಿಂಗಳಿಂದ ಅಂದರೆ November ಕಾರ್ತಿಕ ಮಾಸದಿಂದ ನಿಮಗೆ ಬಹಳ ಬದಲಾವಣೆಗಳನ್ನು ಕಾಣುವಂತಹ ಯೋಗ ಫಲ Vrushchika ರಾಶಿಯವರಿಗಿರುತ್ತೆ. Vrushchika ರಾಶಿಯವರು ಕೋರ್ಟು ಕಚೇರಿಗಳ ವ್ಯವಹಾರದಲ್ಲಿ ಉತ್ತಮವಾದಂಥ ಲಾಭ ಗಳಿಕೆಯನ್ನು ನೋಡ್ತೀರಿ. ಬೇರೆ ಉಡಾಫೆಯ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಿಂದ, ಹಿತಶತ್ರುಗಳ ಕಾಟದಿಂದ ಕೆಲಸವನ್ನು ಕಳ್ಕೊಂಡಂತಹ ವ್ಯಕ್ತಿಗಳು, ಕೆಲಸದಲ್ಲಿ ಕಿರಿಕಿರಿ ಅನುಭವಿಸ್ತಿರುವಂತಹ ವ್ಯಕ್ತಿಗಳು, ಕೆಲಸದಲ್ಲಿ ಮೇಲಧಿಕಾರಿಗಳಿಂದ ಸಮಸ್ಯೆಗಳನ್ನು ಅನುಭವಿಸ್ತಿದ್ದಂಥ ವ್ಯಕ್ತಿಗಳು ಈಗ ನಿರಾಳತೆಯನ್ನು ನೋಡುವಂಥದ್ದು, ಕೆಲಸ ಬದಲಾವಣೆ ಮಾಡುವಂಥ ಯೋಗಗಳು, ಉತ್ತಮವಾದಂಥ ಕೆಲಸಕ್ಕೆ ಕೈ ಹಿಡಿಯುವಂತಹ ಸುಯೋಗಗಳು, ಮತ್ತು ಕೆಲಸ ಮಾಡುವಂಥ ಜಾಗದಲ್ಲಿಯೇ ಪ್ರಶಂಸೆಯನ್ನು ಮಾಡುವಂಥ ಸುಯೋಗಗಳು, ಇವೆಲ್ಲವೂ ಸಹ Shukra ನ ಯೋಗ ಫಲದಿಂದ ಸಿಗುತ್ತೆ. ಒಂದು ಕೆಲಸವನ್ನು ಕಳ್ಕೊಂಡೆ ಅಂತ ಚಿಂತೆಗೆ ಗುರಿಯಾಗುವ ಬದಲು ಇದಕ್ಕಿಂತ ಉತ್ತಮವಾದಂಥ ಕೆಲಸ ನನಗೆ ಸಿಕ್ತು ಅಂತಹ ಒಂದು ಸಂತೋಷ ಪಡುವಂತಹ ಒಂದು ಶುಭ ದಿನ ಈ ಕಾರ್ತಿಕ ಮಾಸದಿಂದ ಅಂದರೆ November ತಿಂಗಳಿಂದ ನಿಮಗೆ ಆರಂಭವಾಗುತ್ತೆ ಅಂತ ಯೋಗವನ್ನು ತಂದುಕೊಂಡಂಥ ಗ್ರಹ ಯಾರು ಅಂತ ಅಂದರೆ ಅವನು Shukra Graha. ಸ್ವಕ್ಷೇತ್ರಾಧಿಪತಿ ಇರುವಂಥ ಕುಜನ ಜೊತೆಯಲ್ಲಿ ಸೇರಿಕೊಂಡಾಗ Shukra ನ ಯೋಗ ಫಲದಿಂದ ಅಷ್ಟೆಲ್ಲವೂ ಸಹ ನಮಗೆ ಒಂದು ರೀತಿಯಾದಂತಹ ಮ್ಯಾಜಿಕ್ ಅಂತಿರ್ತೀವಲ್ಲ, ಏನನ್ನು ಒಂದು ಇನ್ನೂ ಒಂದು ಸರಳವಾದಂತಹ ಭಾಷೆಯಲ್ಲಿ ಹೇಳಬೇಕು ಅಂತ ಅಂದರೆ ಏನೋ ಒಂದು ಪವಾಡ ಆಯಿತು, ಭಗವಂತನ ಪವಾಡದಿಂದ ನನಗೇನೋ ಒಂದು ಬದಲಾವಣೆಗಳಾಯಿತು ಅಂತೀವಲ್ಲ, ಈ ರೀತಿಯ ಪವಾಡಗಳಾಗುವಂತಹ ಸುಯೋಗ ಈ Vrushchika ರಾಶಿವರೆಗೆ November ತಿಂಗಳಲ್ಲಿ ಆರಂಭವಾಗತ್ತೆ. November ತಿಂಗಳಲ್ಲಿ 26ನೇ ತಾರೀಕು ನಿಮಗೆ ಬರುವಂತನ್ನು Shukra Graha 26ನೇ ತಾರೀಕು ಬರುತ್ತೆ. ಗುರುಗಳು ಹೇಳಿದ್ರು November ಮೊದಲನೇ ದಿನವೇ, ಮೊದಲನೇ 1ನೇ ತಾರೀಕು 2ನೇ ತಾರೀಕಿಗೆ ನೀವು ಪ್ರಯತ್ನವನ್ನು ಮಾಡೋಕೆ ಹೋಗಬಾರ್ದು. ಯಾಕೆ ಅಂದರೆ November ತಿಂಗಳಲ್ಲಿ 26ನೇ ತಾರೀಕು ನಮಗೆ Shukra ನ ಯೋಗ ಫಲ ಆರಂಭವಾಗುವಂಥದ್ದು. ಅನಂತರದಲ್ಲಿ ನಿಮಗೆ ತಿರುಗಿ ನೋಡುವಂತಹ ಪ್ರಮೇಯವೇ ನಿಮಗೆ ಬರೋದಿಲ್ಲ. ಅಂತಹ ಯೋಗ ಫಲದಿಂದ ಕೂಡಿರ್ತೀರಿ Vrushchika ರಾಶಿಯವರು. ಕುಜನ ಅನುಗ್ರಹ, Shukra ನ ಪ್ರಾರ್ಥನೆ ಸದಾಕಾಲ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.